Hi friends, good morning, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ಬಂದು ನಾನು ಮೈಸೂರಲ್ಲಿದ್ದೀನಿ. ಜಸ್ಟ್ ಮತ್ತೆ ತಿರ್ಗಾ ನಾನು ಮೂರ್ನಾಲ್ಕು ದಿನಕ್ಕೆ ವಾಪಸ್ ಮತ್ತೆ ನಾನು ತವ್ರ ಮನೆಗೆ ಬಂದೆ. ಸ್ವಲ್ಪ ಕೆಲಸ ಇತ್ತು ಅಂತ ಬಂದೆ. ನೋಡಿ, ತುಂಬಾ ಅರ್ಲಿ ಮಾರ್ನಿಂಗ್ ಇದೆ. ಹೆಂಗಿದೆ ಗೊತ್ತಾ ವೆದರ್ ಎಲ್ಲ? ತುಂಬಾ ತುಂಬಾ ಸಖತ್ತಾಗಿದೆ. ಅರ್ಲಿ ಮಾರ್ನಿಂಗ್ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಮಳೆ ಬಂದು ಸರಿಯಾಗಿ ಮಳೆ ಬಂತು, ರಾತ್ರಿ ಸರಿಯಾಗಿ ಮಳೆ ಬಂದು ನೀರೆಲ್ಲ ನಿಂತುಬಿಟ್ಟಿದೆ. ಇವಾಗ ನಾನು ಆಶಾ ಇಲ್ಲ ಎಲ್ಲ ಹೊರಗಡೆ ಹೊರಟಿದ್ದೀವಿ. ಏನು ಕೆಲಸ ಏನು ಎತ್ತ ಅಂತೇಳಿ ಅದನ್ನು ಹೋಗ್ತಾ ಹೋಗ್ತಾನು ಕೂಡ ಶೇರ್ ಮಾಡ್ತೀನಿ ಯಾಕೇನು ಅಂತ. ಹಾಗೆಯೇ ನೆನ್ನೆ ಎಲ್ಲ ಏನೆಲ್ಲ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ ನಾನು ತೊಗೊಂಡೆ ಅಲ್ವಾ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಹಾಗೆ ಇವತ್ತು ಒಂದು ಇಂಪಾರ್ಟೆಂಟ್ ಒಂದು ಕೆಲಸದ ಮೇಲೆ ಹೋಗ್ತಿರೋಂಥದ್ದು, ಹೊರಟಿರೋಂಥದ್ದು. ಅದನ್ನು ಕೂಡ ಯಾಕೆ ಹೋಗ್ತಾ ಇದ್ದೀನಿ, ಎಲ್ಲಿಗೆ ಹೋಗ್ತಾ ಇದ್ದೀನಿ, ಯಾವೊಂದು ಪ್ಲೇಸ್ ಅದು ಅಂತ ಖಂಡಿತ ಈ ಒಂದು ವ್ಲಾಗಲ್ಲೇ ನಾನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ದಯವಿಟ್ಟು ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ, ಒಂದು ಲೈಕ್ ಕೊಡಿ, ನನಗೂ ಕೂಡ ಮೋಟಿವೇಶನ್ ಸಿಕ್ಕ ಹಾಗಾಗುತ್ತೆ. ಹಾಗೆ ನನ್ನ ಮಗಳ ಒಂದು ಚಾನಲ್ ಕೂಡ ಇದೆ, ಅದು ಬಂದು ರಶ್ಮಿ ಕರೆಪ್ ಅಂತ, ಅವಳಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ ನೋಡಿ, ಅರ್ಲಿ ಮಾರ್ನಿಂಗ್ ಸೂರ್ಯ ಯಾವ ಥರ ಇವಾಗ ಮೂಡ್ತಾ ಇದ್ದಾನೆ. ಇಷ್ಟೊತ್ತು ಮೋಡನೇ ಇತ್ತು, ಕಾಣ್ತಾ ಇಲ್ಲ ಅನ್ಸುತ್ತೆ. ಅಲ್ಲಿ ಆ ಕಡೆಗೆ ಒಂದು ಸ್ವಲ್ಪ ಜಾಸ್ತಿ ಫೋಕಸ್ ಇದೆ,
ಇರಿ ಇರಿ, ಈಗ ಈಗ ತೋರ್ಸು.
ಅಲ್ಲಿ ಇವಾಗ ಕಾಣ್ತಾ ಇಲ್ಲ. ಇವಾಗ ಚೆನ್ನಾಗಿ ಸೂರ್ಯ ಹುಟ್ಟುತ್ತಾ ಇದ್ದಾನೆ. ಇಷ್ಟೊತ್ತು ಮೋಡ ಆ ಥರನೇ ಇತ್ತು. ಬನ್ನಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಏನು ಅಂತ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ತುಂಬಾ ಇಂಪಾರ್ಟೆಂಟ್ ಆಗಿರೋಂಥ ಒಂದು ಸ್ಪೆಷಲ್ ಡೇ ಇವತ್ತು ನಮಗೆ, ಬಿಡು ನಿಮಗೂ ಕೂಡ ಹಾಗೆ ಅನಿಸುತ್ತೆ ಅಂತ ನಾನು ಅಂದ್ಕೊತೀನಿ, ಭಾವಿಸ್ತೀನಿ. ನೋಡುವ ಹೇಗೆ ನೋಡುವ ಹೇಗೆ ಹೋಗುತ್ತೆ ಇವತ್ತಿನ ಒಂದು ವ್ಲಾಗ್, ಇವತ್ತಿನ ಒಂದು ಡೇ ಹೇಗೆ ಹೋಗುತ್ತೆ ಅನ್ನೋದನ್ನು ಖಂಡಿತ ಶೇರ್ ಮಾಡ್ಕೊತೀನಿ. ನಾ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪ್ಲೀಸ್ ವಾಚ್ it. ಆ ನಾಯಿ ಹೆಂಗೆ ಬರ್ತೈತೆ ಅಂದರೆ ಮನೆ ತಗಿಂದನೂ ಬರ್ತಾನೆ. ನಾವು ನಿಂತ್ಕೊಂಡ ತಕ್ಷಣ ನಿಂತ್ಕೊಂಬತ್ತೆ, ನಾವು ನಿಂತ್ಕೊಂಡ ತಕ್ಷಣ ನಿಂತ್ಕೊಳ್ಳುತ್ತೆ, ನಾವು ಬರ್ತಾ ಹಂಗೆ ಬರುತ್ತೆ ನೋಡು.
ಆಯ್, ಕ್ಯಾಮ್ರಾ ಹಂಗೆ ಹಿಡ್ಕ ಮುದ್ದು.
ನೋಡೋದು ಹೆಂಗೆ ಬರುತ್ತೆ.
ಆಮೇಲೆ ಲೇಟ್ ಆಗುತ್ತೆ ಆಮೇಲೆ ಬಸ್ಸಿಗೆ.
ನಾಯಿಗಳೆಲ್ಲ ಬೊಗಳ್ತಾ ಇರೋದೇನೋ ವೈಟ್ ಬಟ್ಟೆ ನೋಡಿ ಇವತ್ತು ಭಾಳ ಅಲ್ಲಾಡ್ಸ.
ಮುಂದೆ ನಿಂತ್ಕೊಂತಾಳೆ ನೋಡ, ನೈಟ್ ಫ್ರೆಶ್ ಹೆಂಗಿದೆ?
ಚೆನ್ನಾಗಿ ಕಾಣತ್ತೀವಿ ಹೋಗಿದ್ದಕ್ಕೆ.
ಹಾಂ,
ಇಟ್ಕೊಂಡ.
ಹ್ಞೂ ಏಳುವರೆಗಂತೂ ಬರ್ಬೇಕು ಅವನು. ಸಿಕ್ಸ್ಟಿ ರುಪೀಸಿಗೆ ಕರ್ಕೊಂಡು ಹೋಗ್ತಾನೆ, ಹೋಗೋಣ?
ಇಲ್ಲಿ ಯಾರು?
ಹೇಳಿ.
ಮಂಜುಳಾ.
ಮಂಜುಳಾ ಅವರು ನಮಗೆ ಅಲ್ಲಿ ಬಸ್ಸು ಈ ಜಾಗದಲ್ಲಿ ನಿಂತ್ಕೊಳ್ಳುತ್ತೆ ಬೆಂಗಳೂರಿಗೆ ಅಂತೇಳಿ ತೋರಿಸ್ಕೊಟ್ರು. ಅಲ್ಲಿಂದ ಕರ್ಕೊಂಡು ಬಂದ್ರು ಹುಷಾರಾಗೆ ನಮಗೆ. ಇವರ ಹೆಸರು ಮಂಜುಳಾ ಅಂತೆ. ಹಾಯ್ ನೋಡಿ, ಹಾಯ್
ಮಂಜುಳಾ. ಹಾಯ್.
ನೋಡಿ, Rani Kannada vlogs ಅಂತ, Rani Kannada vlogs ಅಂತ ಹೊಡೀರಿ, ನನ್ನ ಚಾನಲ್ ಬರುತ್ತೆ. ನಿಮ್ದು ಕೂಡ ಹಾಕಿರ್ತೀನಿ. ಸರಿ, ಮತ್ತೆ ಭೇಟಿ ಆಗೋಣ, ಬಾಯ್
ಬಾಯ್.
ಹತ್ತು ಆಯ್ತು, ಕೇಳು, ಹತ್ತು. ನಾವು ಡ್ರೈವರ್ ಇಲ್ಲ. ಸಿಂಕ್ ಇದೆಯಾ? ಬಸ್ ಸ್ಟಾರ್ಟ್ ಆಯ್ತು ಬೆಂಗಳೂರಿಗೆ. ಬೆಂಗಳೂರಿಗೆ ಪಯಣ. ಈ ಥರ ಇದೆ ವೆದರ್. ಹೇಗಿದೆ ನೋಡಿ ಬಸ್, ಚೆನ್ನಾಗಿದೆಲ್ಲ. ಬೆಂಗಳೂರಿಗೆ ಎಷ್ಟೊತ್ತು ರೀಚ್ ಆಗುತ್ತೆ? ಬೆಂಗಳೂರಿಗೆ ಎಷ್ಟೊತ್ತಾಗುತ್ತೆ ಇದು ರೀಚ್ ಆಗೋಕ್ಕೆ?
ಟೂ ಅವರ್ಸ್ ಆಗ್ಬೋದೇನೋ.
ಹಾಂ, ಟು ಟೆನ್ ಓ ಕ್ಲಾಕಿಗೆ ಹೋಗುತ್ತಲ್ಲ? ಫ್ರೆಂಡ್ಸ್, ಎಷ್ಟು ಕಷ್ಟಪಟ್ಟು ಬರ್ತಾ ಇದೀವಿ ಗೊತ್ತಾ? ನಾವು ಯಾವಾಗ ಹೋಗೋದು ಮನೆಗೆ?
ಟೈಮ್ ಹನ್ನೊಂದು ಮುಕ್ಕಾಲು ಆಯ್ತು.
ಟೈಮ್ ಇಲ್ಲೇ ಹನ್ನೊಂದು ಮುಕ್ಕಾಲಾಯಿತು. ನಂದಿನಿ ಅವ್ರನ್ನ ನೋಡೋಣ ಅಂತ, ನಂದಿನಿ ನಂದಿನಿ ಅಮ್ಮನ ನೋಡೋಣ ಅಂತ ಹೇಳ್ಬಿಟ್ಟು ಬರ್ತಾ ಇದ್ದೀವಿ. ಯೂಟ್ಯೂಬರು ಹೆಂಗೆ ಹೋಗೋದೋ ಗೊತ್ತಿಲ್ಲ. ಇದು ಪುಟಾಣಿ ರೈಲು ಎಲ್ಲಿ ಬರುತ್ತೆ? ಪುಟಾಣಿ ರೈಲು
ಆಲ್ಬಮ್ಮಾ?
ಗೊತ್ತಿಲ್ಲ ಅಲ್ಲಿ. ಪು ಹಾಂ
ಅದೇ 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 ಈ ರೋಡು ಸೀದಾ ಒಂದೇ ರೋಡಿಗೆ ಹೋಗಿ ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಲೆಫ್ಟ್ ತಗೊಂಡು ಸ್ವಲ್ಪ ಒಂದು ಸ್ಟ್ರೈಟ್ ಹೋಗಿ ಅಲ್ಲಿ ಕೇಳಿ.
ಹಾಂ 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 ಓಕೆ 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 ಹಾಂ ಯಾರೋ ಪುಣ್ಯಾತ್ಮರು ಪಾಪ ಅಡ್ರೆಸ್ ಹೇಳಿರು ಫ್ರೆಂಡ್ಸ್. ಓಕೆ, ಊಟ ಮಾಡಿಲ್ಲ ನಾವಿನ್ನ. ಅಲ್ಲಿ ಒಂದು ಐದು ಜನಕ್ಕಾಗೋಷ್ಟು ಊಟ ತೊಗೊಂಡೋಗ್ಬೇಕಾಗಿತ್ತು, ಅದು ತೊಗೊಂಡಿಲ್ಲ ನೋಡಿ.
ಮಾತಾಡ್ಕೊಂಬರ
ಸುಮ್ಮನೆ ಮಾತಾಡ್ಸ್ಕೊಂಡು ಬರೋದಕ್ಕೇ ಇವಾಗ ಇದಾಗ್ತಾಯಿದೆ ನಮಗೆ.
ಇಲ್ಲೆಲ್ಲ ಹೋಗ್ಕೊಂಡ
ಈಗ ಆಗೋದು ಇಲ್ಲ, ಯಾಕಂದರೆ ನಾವು ಟೈಮ್ ಆಗಿಬಿಡುತ್ತೆ. ಅಲ್ಲಿ ಮಾತಾಡ್ಸಿದ ತಡ ಮತ್ತೆ ರಿಟರ್ನ್ ಆಗಬೇಕು, ಅಲ್ಲಿ ಕುತ್ಕೊಳ್ಳೋಷ್ಟು ಟೈಮ್ ಇಲ್ಲ. ಯಾಕಂದರೆ ಇಲ್ಲಿಂದ ನಾವು ಮತ್ತೆ ಅಲ್ಲಿಂದ ನಮ್ಮ ಊರಿಗೆ ಹೋಗಿ ಅಲ್ಲಿ ಬಸ್ ಕ್ಯಾಚ್ ಮಾಡಬೇಕು, ಅಲ್ಲಿಂದ ನಡೆಯೋದಿರುತ್ತೆ. ಹಾಗಾಗಿ ಬಾ. ಕಾಯಿ ಹೆಂಗಿದಾವೆ, ಅಡಿಕೆ ಕಾಯಿ ಇದ್ದಂಗಿದೆ ಅವಳೆ. ಹಾಂ ಬಾ. ವಾವ್, ನೋಡಿ ಫ್ರೆಂಡ್ಸ್, ಕಬ್ಬನ್ ಪಾರ್ಕಿಗೆ ಬಂದಿದ್ದೀವಿ. ಒಳ್ಳೆ ಅಡಿಕೆ ಕಾಯಿ ಥರ ಇದೆ, ಅಡಿಕೆ ಮರ ಥರ ಇದೆ, ಬಟ್ ಅಡಿಕೆ ಮರ ಅಲ್ಲ
ಅಣ್ಣ
ಇದು. ಹಾಂ,
ಈಗ ಇದೇ ದಾರಿಂದನೇ ಬರ್ಬೇಕಲ್ಲ.
ಬಂದರು ನಿಂತ್ಕೊಂಡು ವೀಡಿಯೋ ಮಾಡಿಕೊಂಡು ಅಲ್ಲಿ ಆಗಲ್ಲ. ಇಲ್ಲಿ ಹುಡುಕ್ತಾ ಇದ್ದೀವಿ, ಎಲ್ಲೂ ಸಿಗ್ತಾ ಇಲ್ಲ ನಂದಿನಿ ಅಮ್ಮ. ಬೆವ್ತೋಗ್ತಾ ಇದೀವಿ, ಊಟನೂ ಕೂಡ ಮಾಡಿಲ್ಲ. ಒಂದು ಗಂಟೆ ಆಯಿತು. ನಾವು ವಾಪಸ್ ಹೋಗೋದಕ್ಕೆ ರಿಟರ್ನು ಹೋಗ್ಬೇಕು. ನೋಡೋಣ, ಕಬ್ಬನ್ ಪಾರ್ಕಲ್ಲಿ ಸಿಗ್ತೀವಿ. ಪುಟಾಣಿ ರೈಲು ಅಂತ ಹೇಳಿದ್ರಲ್ವ, ಇಲ್ಲಿಗೂ ಬಂದ್ವಿ. ಇಲ್ಲಿ ನೋಡಿದ್ರೆ ಎಷ್ಟೊಂದು ಜನ ಇದ್ದಾರೆ ನೋಡಿ ನೀವೇ. ಇಷ್ಟೊಂದು ಜನದಲ್ಲಿ ಅಷ್ಟು ದೂರ ಅಲ್ಲ, ಅಲ್ಲೆಲ್ಲ ಓಡಾಡ್ಕೊಂಡ್ ಬಂದಿದ್ದೀವಿ, ಸಿಗ್ತಾ ಇಲ್ಲ. ಇನ್ನು ನಾವಿಲ್ಲಿ ಹುಡ್ಕೊಂಡು ಕುತ್ಕೊಂಡ್ರು ಕೂಡ ಫೋನ್ ಬೇರೆ ಹೋಗಿದ್ದು, ನಂಬರ್ ಕೊಟ್ಟಿಲ್ಲ. ವಾಟ್ಸಪ್ ಕಾಲ್ ಅಂತ ಹೇಳಿದ್ರು, ನಮ್ಗೆ ಗೊತ್ತಾಗಿಲ್ಲ ಮುಂಚೆನೆ ವಾಟ್ಸಪ್ ಮಾಡೋದಕ್ಕೆ. ಬಂದು ಇಲ್ಲಿ ಟ್ರೈ ಮಾಡಿದ್ರೆ ಯಾವುದು ಫೋನ್ ಹೋಗ್ತಿಲ್ಲ, ಏನಿಲ್ಲ, ಪಿಕಪ್ಪು ಮಾಡ್ತಾ ಇಲ್ಲ. ವಾಪಸ್ ಹೋಗ್ತೀವಿ, ಏನು ಮಾಡೋಕ್ಕಾಗಲ್ಲ. ನಂದಿನಿ ಅಮ್ಮ ನೋಡೋದಕ್ಕೆ ಆಗಿಲ್ಲ. ಹೋಗೋಣ, ಮತ್ತೆ ನಾವು ಊರಿಗೆ ಹೋಗೋಕೆ ಟೈಮ್ ಆಗ್ಬಿಡುತ್ತೆ. ಮತ್ತೆ ನಾವು ಊರಿಗೆ ಹೋಗೋದಕ್ಕೆ, ಮೈಸೂರಿಗೆ ಹೋಗೋದಕ್ಕೆ ಟೈಮ್ ಆಗ್ಬಿಡುತ್ತೆ. ಮತ್ತೆ ನಾವು ಊರಿಗೆ ಹೋಗ್ಬೇಕು ರಿಟರ್ನ್. ನಾಳೆ ಹೋಗೋಣ ಭಾಷಾ.
ಹಾಯ್.
ನಮಸ್ತೆ ಅಕ್ಕ.
ನಮಸ್ತೆ ನಮಸ್ತೆ ನಮಸ್ತೆ.
ಕೊಣ ಹಿಡಿದ್ರ ಮ್ಯಾಮ್?
ಯಾರು ಇವರು? ಇವರು ಏನಪ್ಪ ಹೆಸರು? ನಿಜ ಏನು ಹೆಸರು? ಸ್ಟಾರ್ಟಿಂಗ್ ಲೆಟರ್ ಹೇಳು.
ಏ
ಆ, ಆ, ಅನಿಲ್ ಅನಿಲ್ ಅನಿಕೇತ್ ಅನಿಕೇತ್.
ಅನಿಕೇತ್ ಅನಿಕೇತ್ ಓಕೆ ಅಕ್ಕ, ಆರಾಮದಿಲ್ಲ?
ಓಕೆ ಓಕೆ, ಹಾ ಚೆನ್ನಾಗಿದ್ದೀನಿ.
ಹಾಂ, ಆರಾಮದಿಲ್ಲ, ಗೊತ್ತಾಯ್ತಾ?
ಅಯ್ಯೋ ಅನಿಕೇತ್ ಮೆಸೇಜ್ ಅಕ್ಕ ಅಕ್ಕ ಅಂತ ಆಗ್ತಿರ್ಲಿಲ್ವಾ?
ಅನಿಕೇತ್ ಅನಿಕೇತ್. ಓ
ಸಾರಿ ಅಪ್ಪಿ, ನಿಜ ನೆನಪಾಗ್ಲಿ, ಸಾರಿ.
ನಾನು ನೋಡಿದೆ ಸಡನ್ ಎಲ್ಲೇ ನೋಡಿದೆ, ಅದಕ್ಕೆ ನೋಡ್ತಾ ಇದ್ದೆ ಅಕ್ಕ ಬಂದ ಅಂತ.
ಹ್ಮ್
ಅಕ್ಕ ಆರಾಮದಿಲ್ಲ?
ಹ್ಮ್ ನೀನು?
ಆರಾಮದಿನ ಅಕ್ಕ. ನಾನು ಇಂಟರ್ವ್ಯೂ ಇತ್ತು ನಂದು, ಲಿಸ್ಟ್ ಬರ್ತದೆ ಅಂತ ಇತ್ತಿದೆ, ಲಿಸ್ಟ್ ಬರ್ತದೆ.
ಹ್ಮ್ ಹ್ಮ್
ಇವಾಗ ಟ್ರೈನಿಂಗಲ್ಲಿ ಇದ್ದೆ ನಾನು. ಇವಾಗ ನಂದು ಇವತ್ತು ವೀಕಪ್ ಇದೆ, ಅಮ್ಮ ಇಲ್ಲಿ ಮೀಟಪ್ ಇದೆ ಅಂತ ನಾನು ಬಂದೆ.
ಏನಾರ ಮಾತಾಡಿ.
ಹಾಯ್ ಅಕ್ಕು, ನಾವು ಅದಂತಾರ ಎಷ್ಟು ನಾ ಬಿಜಾಪುರದಿಂದ ಬಂದ ಹೆಂಗೆ ಮೀಟ್ ಆಗೋದು ಅಂತ ವಿಚಾರ ಮಾಡ್ತಿದ್ದೆ. ಇವಾಗ ಸಡನ್ಲಿ ನಾನು ನೋಡಿದೆ, ನಾ ಲೈವಲ್ಲಿ ನೋಡಿದೆ. ಇವಾಗ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಸಂಡೇ ಅಷ್ಟೇ ಲೈವ್ ಮಾಡ್ತಿದ್ರಿ ನೀವು, ಸಂಡೇ ಅಷ್ಟೇ ಮಾಡ್ತಿದ್ರಿ. ನಾ ಸಂಡೇ ಎಂಟು ದಿವಸಗಟ್ಟಲೆ ಕಾಯ್ಕೋತ್ಕೊಂಡಿರ್ತಿದ್ದೆ ನಮ್ಮ ಅಕ್ಕ ಲೈವ್ ಬರ್ತಾಳಂತ.
ಹೌದಾ?
ಬರ್ತಿದ್ದೆ, ಓ ಲೈವ್ ಜಾಯ್ನ್ ಆಗ್ಬೇಕು ಅನ್ಕೊಡ್ದೆ ನಂದು ಸಿಂಗಿಂಗ್ದು ಯಾವುದೋ ಕಾರ್ಯಕ್ರಮ ಬಂದು ಬಿಡೋದು, ನಾ ಸಿಂಗಿಂಗ್ ಹೋಗ್ಬಿಡವು. ಅಷ್ಟರಲ್ಲಿ ಇವಾಗ ನೋಡಿದೆ ಸಡನ್ಲಿ ನನಗೆ ಖುಷಿ ಆಯಿತು ಫುಲ್ಲು, ಅಕ್ಕಗೂ ಖುಷಿ ಆಯಿತು.
ನಂಗಳು
ನಾನು ಎಷ್ಟು ಒಂದೂವರೆ ವರ್ಷ ಆಯಿತು ಅಮ್ಮಾಗ ಮೀಟ್ ಆಗ್ಬೇಕು.
ನನಗೆ ಪರಿಚಯ ಆಯ್ತು.
ನಂದು ಊರು ಬಂದು ಬಿಜಾಪುರ, ಏಳ್ನೂರು ಕಿಲೋಮೀಟರ್ ದೂರ ಇದೆ.
ಏ ಹಿಡ್ದೆ ಇದೆ.
ಹೇಳಿದೆ ಅಮ್ಮಾಗ, ಅಮ್ಮ ಒಂದು ಜಾಬ್ ಟ್ರೈ ಮಾಡ್ತಾ ಇದ್ದೀನಿ, ಸಕ್ಸಸ್ ಆಯ್ತು ಅಂದ್ರೆ ಬಂದು ಮೀಟ್ ಆಗ್ತೀನಿ ಅಮ್ಮ ಅಂತ ಹೇಳಿದೆ.
ನೀನ್ ಹೆಂಗ್ ಕೊಟ್ಟೆ, ನಾನು ಹಿಂಗ್ ಹಿಡ್ಕೊಂಡಿದೀನಿ ಅಷ್ಟೇ.
ಅಂದ್ರೆ ಎಲ್ಲ ಸಕ್ಸಸ್ ಆಯಿತು ಅದು.
ಅಯ್ಯೋ, ಇವ್ರು ಯಾರಾದ್ರೂ ಇಸ್ಕ.
ಮೊನ್ನೆ ಲೈವ್ ಹೋಗಿದ್ದೆ ನಾನು, ಅಮ್ಮ ಒಂದನೇ ತಾರೀಕು ಬರ್ತೀನಿ ಅಂತ ಹೇಳಿದ್ರು. ಹಾಂ ಹೋಗೋಣ ಅಂತ ನಾನು ಸುಮ್ಮನೆ ಬರುವಾಗ ಹಾಂ H S R layout K R market duty ಮಾಡೋದು. ಅದಕ್ಕಾಗಿ ಅದು ಫುಲ್ ಖುಷಿ ಆಯ್ತು ಎಲ್ಲ ನೋಡಿ,
ಹಾಯ್ ಹಾಯ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಹ್ಮ್ ಹ್ಮ್
ಫುಲ್ ಖುಷಿ ಆಯ್ತು.
ತಿನ್ಕೊಂಡ್ಬಿಡ್ಬೇಡಿ ಯಾರು.
ಚಾನಲ್ ಇಲ್ಲ.
ಚಾನಲ್ ಇಲ್ಲ, ಅನಿಕೇತ್ ಅಂತ ಇವನ ಹೆಸರು, ಅನಿ ಅಂತ. ತುಂಬಾ ತುಂಬಾ ಒಳ್ಳೆ ಹುಡ್ಗ. ಒಂದೂವರೆ ವರ್ಷದಿಂದ ನನಗ್ ಪರಿಚಯ ಆದ್ರೆ ಎದುರು ಬದ್ರು ಮೀಟ್ ಆಗಿದ್ದು ಇವತ್ತೇ. ಹೇಳಿ.
ಅನಿಕೇತ್, ಬೇಗ ಚಾನೆಲ್ ಶುರು ಮಾಡಿ, ಕೆಲಸದಲ್ಲಿ ಪ್ರಮೋಷನ್ ಸಿಗುತ್ತೆ, ಇನ್ನೊಂದು ಮದುವೆನೂ ಆಗುತ್ತೆ, ಎಲ್ಲರನ್ನೂ ಕರಿಬೇಕು.
Thanks thank you thank thank you thank you. ಕರೆಯೋಣ ಕರೆಯೋಣ, ಎಲ್ಲರಿಗೂ ಕರೆಯೋಣ.
ಒಂದ ಇವನು ನಿಜವಾಗ್ಲೂ ಹೇಳ್ತೀನಿ, ತುಂಬಾ ತುಂಬಾ ಚೆನ್ನಾಗ್ ಹಾಡ್ ಹೇಳ್ತಾನೆ, ತುಂಬಾ ಚೆನ್ನಾಗ್ ಹಾಡ್ ಹೇಳ್ತಾನೆ.
ಓಕೆ,
ಈಗ ಈಗ ಎಲ್ಲಾರ್ದು ಮುಗಿಲಿ ಅಂದ್ಮೇಲೆ
ಹೇಳ್ತೀಯಾ?
ಚಿಕ್ಕದಾಗಿ ಒಂದ್ ಲೈನ್ ಹೇಳಿ.
ಎಲ್ಲಾರ್ದು ಮುಗಿಲಿ ಅಂದ್ಮೇಲೆ
ಆಮೇಲೆ ನಿಂತಿದ್ದೀರಲ್ಲ ಹೇಳ್ಬಿಡಿ.
ಎಲ್ಲಾರ್ದು ಮುಗಿಲಿ.
ನೋಡಿ, ಎಲ್ಲ ಕಿರೀಟ ಮನೇಲಿ ಇಟ್ಬಿಟ್ಟು ಬರ್ತಾರೆ. ದಯವಿಟ್ಟು Rani Kannada vlogs ಇವ್ರ ಚಾನಲ್ ದಯವಿಟ್ಟು ಸಪೋರ್ಟ್ ಮಾಡಿ. ನನ್ಗೆ ಯಾರ್ಯಾರು ಸಬ್ಸ್ಕ್ರೈಬರ್ ಇದ್ದಾರೆ, ನಾನು ಎಷ್ಟು ಜನಕ್ಕೂ ನಾನು ಯಾರ್ಯಾರಿಗೆ ಹೇಳಿ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಅಂದ್ರೆ ಯಾರನ್ನೂ ಗೆಸ್ ಮಾಡಿಲ್ಲ ನಾನು ಚಾನಲ್ದವ್ರನ್ನು. ಅಂದ್ರೆ ನಿನ್ನ ಅಮ್ಮನ.
ಅಳಿಯದೆ ಉಳಿಯಲಿ ನಾಳೆ.
ಲವ್ಲಿ.
ನಾನು Rani Kannada vlogs, Rani Kannada vlogs,
Thank you ಮಾ. ಹಾಂ, Rani Kannada vlogs ಅಂತ ಹೇಳಿ. ರಾಣಿ ಕಿರೀಟ ಎಲ್ಲ ಕಿರೀಟ ಮನೇಲಿ ಇಟ್ಬಿಟ್ಟು ಬಂದಿದ್ದಾರೆ. ದಯವಿಟ್ಟು Rani Kannada vlogs ಇವ್ರ ಚಾನಲ್ ದಯವಿಟ್ಟು ಸಪೋರ್ಟ್ ಮಾಡಿ. ನನ್ಗೆ ಯಾರ್ಯಾರು ಸಬ್ಸ್ಕ್ರೈಬರ್ ಇದ್ದಾರೆ, ನಾನು ಎಷ್ಟು ಜನಕ್ಕೂ ನಾನು ಯಾರ್ಯಾರಿಗೆ ಹೇಳಿ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you ಮಾ,
every time every time ನಾನು ನಿಮ್ಮ ವಿಡಿಯೋ ನೋಡ್ತಾ ಇರ್ತೀನಿ.
thank you ಮಾ.
ವಿಡಿಯೋ ಮಾಡೋದು ಬಿಸಿ, ಒಂದು ನಿಮಿಷ ನಂಗೆ ಟೈಮ್ ಇರುತ್ತೆ, ನಾನು ಕಮೆಂಟ್ ಹಾಕೋದಕ್ಕೂ ಹೋಗೋದಿಲ್ಲ.
Thank you. ಆಗ್ಲಪ್ಪ, ಎಲ್ಲರೂ ಗ್ರೋ ಆಗ್ಬೇಕಂತಾನೆ ನಾನು ಕೇಳ್ಕೊಳ್ಳೋದು. ಹ್ಮ್ thank you ಮಾ. ದಯವಿಟ್ಟು ರಾಣಿ ವ್ಲಾಗ್ಸು ಹಾ ದಯವಿಟ್ಟು ಇವ್ರ ಚಾನಲ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ತುಂಬಾ ದೂರದಿಂದ ಎಲ್ಲ ಬಂದಿದ್ದಾರೆ, ಎಷ್ಟು ಜನ ಬಂದಿದ್ದಾರೆ ಗೊತ್ತಾ ನೋಡೋದಕ್ಕೆ ನಿಜವಾಗ್ಲು.
ನಮ್ಮಮ್ಮ ಇವರು ನಂಗೆ ಇವ್ರ ಜೊತೆ ಮಾತಾಡ್ತಾ ಇದ್ರೆ ನಿಜವಾಗ್ಲೂ ನಾನು ಅಲ್ಲೋಗಿ ಅಮ್ಮ ಅಲ್ಲೋಗ್ಬಿಟ್ಟು ವಾಪಸ್ ಹೊರಟ್ಬಿಟ್ಟಿದ್ದೀನಿ.
ಹಾ
ನಿಜವಾಗ್ಲೂ ವ್ಲಾಗಲ್ಲಿ ಹೇಳ್ಬಿಟ್ಟೆ ಅಲ್ಲೇ ನಾನೀಗ ಅಮ್ಮ ಸಿಗ್ಲಿಲ್ಲ, ಈ ಫೋನ್ ಎಲ್ಲ ಮಾಡಿದೆ ರೀಚ್ ಆಗ್ತಾ ಇಲ್ಲ, ಎಷ್ಟು ಬಿಸಿ ಇರ್ತಾರೆ ರಿಸೀವ್ ಮಾಡೋದಿಲ್ಲ ಅಂತ ಬೇರೆ ಹೇಳಿದ್ರು.
ಹಾ ಹ್ಮ್ ಹಾ
ನಾನು ಸರ್ಪ್ರೈಸ್ ಕೊಡ್ಬೇಕು ಅಂತ ಇನ್ನೊಂದು ನಾನು ಏನು ಹೇಳಿಲ್ಲ, ಬರ್ತೀನಿ ಬಿಡ್ತೀನಿ ಅಂತ ಹೇಳಿ ಬಂದೆ. ಬರ್ಬೇಕು ಅಂತಾನೆ ಇದ್ದೆ ನಾನು, ಜನವರಿಗೆ ಬರ್ಬೇಕು ಅಂತ ಇದ್ದೆ, ಬಂದೆ.
ತುಂಬಾ ಖುಷಿ ಆಯ್ತಮ್ಮ ನಿಜವಾಗ್ಲೂ, ನೀವೆಲ್ಲರೂ ಬಂದಿದ್ದೀರಾ, ನಿಜವಾಗ್ಲೂ ಖುಷಿ ಆಯ್ತು.
ಡೈಲಿ ನೋಡ್ತಾ ಇರ್ತೀನಿ ನಾನು, ಯಾವಾಗ ನೋಡ್ತಾ ಇರ್ತೀನಿ ನಾನು ನಿಮ್ದು.
Thank you ಮಾ, thank you ಮಾ.
ಇವ್ರ ಚಾನೆಲ್ಗೆ ಸಪೋರ್ಟ್ ಮಾಡಿ.
ದಯವಿಟ್ಟು ಇವ್ರ ಚಾನಲ್ ಸಪೋರ್ಟ್ ಮಾಡಿ, ಎಲ್ಲರೂ ಒಬ್ರಿಗೊಬ್ರು ಸಪೋರ್ಟ್ ಮಾಡಿ. Thank you ಮಾ.
ಭಾಳ ಎಷ್ಟೊಂದು ಖುಷಿ ಆಯ್ತಾರೆ ನನಗೆ, ಯಾಕೆಂದ್ರೆ ನಾ ಕ್ಲೋಸ್ ಆಗಿ ಮಾತಾಡ್ತೀವಿ.
ನಾನು ಎಲ್ಲರಿಗೂ ಲೈವ್ದಾಗ ನೋಡಿದ್ದೀನಿ, ನಾನು ನಿಮಗೂ ನೋಡಿದ್ದೀನಿ, ಅವ್ರಿಗೂ ನೋಡಿದ್ದೀನಿ,
ಹೌದಾ?
ನಾ
ಕಮೆಂಟ್ ಮಾಡ್ಬೇಕು ಲೈವಲ್ಲಿ.
ನಿಮಗೂ ನೋಡಿರ್ಬೇಕು, ಅಷ್ಟೊಂದು ನೆನಪಿಲ್ಲ.
ಇಲ್ಲ, ನಾ ಲೈವ್ ಮಾಡಲ್ಲ, ಟುಗೆದರ್ ಬಂದ್ರೆ ಸಾಂಗ್ ಕೇಳಕ್ ಬರ್ತಿದ್ದೆ ಎಲ್ಲ.
ಏನು ಹೆಸರು?
ನಂದು ಅನಿಕೇತ್ ಅಂತ.
ಹಾಂ, ಕರೆಕ್ಟ್.
ಅದು ಅಂತ ಪದ್ಧತಮ್ಮ. ಮತ್ತೆ
ಎಣ್ಣೆ ಪುರಿ ತಂದಿದ್ದೆ, ಊಟ ತರಕ್ ಆಗ್ಲಿಲ್ಲ, ಟೈಮ್ ಇಲ್ಲ. ಬೆಳಗ್ಗೆನೆ ಎಷ್ಟು ಐದೂವರೆಗೆ ಹೊರಟಿದ್ದೆ.
ಏ ಬಿಡಮ್ಮ, ಹೋಟೆಲ್ಗೆ ಹೋಗೋಣ ಅಂತ ಅವನು.
ಹಾ ಬೇಡ ಬೇಡಪ್ಪ, ನಾವು ಮೆಜೆಸ್ಟಿಕ್ ಹೋಗ್ಬಿಟ್ರೆ ಆಯ್ತು, ಹೋಗ್ ಮೆಜೆಸ್ಟಿಕ್ ಅಷ್ಟೇ ಲೇಟ್ ಆಗ್ತದೆ ಹೋಗೋಣ.
ಹ್ಮ್
ಮಾತಾಡ್ಸಿದ್ದಾಯ್ತಲ್ಲ, ಅಕ್ಕಿ ನಾವು ಹೋಗ್ತೀವಿ, ಲೇಟ್ ಆಗುತ್ತೆ. ಮೈಸೂರಿಗೆ ಹೋಗಿಲ್ಲ, ಮತ್ತೆ ತುಮಕೂರಿಗೆ ಹೋಗ್ಬೇಕು.
ಮನೆಯಲ್ಲೇ ಮಾಡೋದು ಹಿಡಿಯೋದು.
ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಅಥವಾ ಒಂದು ಅನುಭವ. ಈ ಒಂದೆಲ್ಲ ಒಂದು ಯೂಟ್ಯೂಬರ್ ಫ್ರೆಂಡ್ಸ್ನ ನಾನು ಮೀಟ್ ಮಾಡಿದ್ದಂಥದ್ದು, ನಂದಿನಿ ಅಮ್ಮನ ಮೀಟ್ ಮಾಡ್ಲಿಕ್ಕೆ ಬಂದಿದ್ದಂಥದ್ದು ತುಂಬಾ ಖುಷಿ ಅನ್ನಿಸ್ತು. ಆದರೆ ಸ್ವಲ್ಪ ಕಷ್ಟಪಟ್ಟು ಹುಡುಕಿದ್ದಾಯಿತು. ನನಗೂ ಕೂಡ ಇದೇ ಫಸ್ಟ್ ಟೈಮು ಬೆಂಗಳೂರಿಗೆ ಕಾಲಿಟ್ಟಿರೋ ಅಂಥ ಒಂದು ಅನುಭವ. ಹಾಗಾಗಿ ನನಗೆ ಹುಡುಕ್ಲಿಕ್ಕೆ ತುಂಬಾ ಕಷ್ಟ ಆಯಿತು. ಇಲ್ಲೆಲ್ಲರೂ ಕೂಡ ತುಂಬಾ ಜನ ನನ್ನ ವೀಡಿಯೋಸ್ ನೋಡೋರು ಕೂಡ ಇದ್ದರು. ನಂದಿನಿ ಅಮ್ಮನ ಒಂದು ಸಬ್ಸ್ಕ್ರೈಬರ್ಸು ಎಲ್ಲರೂ ಸಿಕ್ಕರು, ಎಲ್ಲರೂ ಮಾತಾಡಿಸಿದ್ದು ತುಂಬಾ ಖುಷಿ ಅನ್ನಿಸ್ತು ನನಗೆ ಈ ಒಂದು ಮೀಟಪ್ಪಿಂದ.
ಮಗಳದ್ದು ಚಾನಲ್ ನೋಡ್ತಾ ಇದ್ದೀನಿ, ನಿಮ್ದು ಚಾನಲ್ ನೋಡ್ತಾ ಇದ್ದೀನಿ.
ಹೌದಾ?
ನೀವು ಒಂದೊಂದು ಟೈಮ್ ಲೈವ್ ಮಾಡ್ತೀರಾ, ಒಂದೊಂದು ಟೈಮ್ ಮಾಡಲ್ಲ ಕೆಲಸದ್ದು.
ಇಲ್ಲ, ಇವಾಗ ಬಿಟ್ಬಿಟ್ಟೆ ಲೈವಲ್ಲಿ ಸ್ವಲ್ಪ.
ಆಗ ಬರ್ತಾ ಇದ್ದೆ ನಾನು ನಿಮ್ ಲೈವ್ಗೆ ಡೈಲಿ ಬರ್ತಾ ಇದ್ದೆ.
ಹೌದಾ?
ಆಶಾನ್ ಮಾತಾಡ್ಸ್ಕೊಂಡು ಬರ್ತಾ ಇದ್ದೆ ನಾನು.
ಎಲ್ಲರೂ ಕೂಡ ಸುಮಾರು ಎರಡರಿಂದ ಮೂರು ಗಂಟೆ ಮೂರುವರೆವರೆಗೂ ಇದ್ದು ಮಾತಾಡಿ ಕಾಲ ಕಳೆದು ಹೋಗಿರೋಂಥದ್ದು. ಬಟ್ ನಾನು ಮೈಸೂರಿಗೆ ಹೋಗ್ಬೇಕಾದ ಕಾರಣ ನಾನು ಬೇಗನೆ ಮಾತಾಡಿಸಿದ್ದೆ, ಒಂದು ಅರ್ಧ ಗಂಟೆ ಇದ್ದೆ ಅಷ್ಟೇ ನಾನು. ಹಾಗಾಗಿ ನಾನು ವಾಪಸ್ ಹೊರಟ್ಬಿಟ್ಟೆ. ನಾನು ಬೇಗನೆ ಹೊರಟೆ. ನಾನು ತುಂಬಾ ದೂರ ಹೋಗೋರ ದೂಗ ದೂರ ಹೋಗೋವಂಥವ್ರು ಯಾರು ಕೂಡ ಅಲ್ಲಿ ಸ್ಟೇ ಆಗಿ ಸ್ವಲ್ಪ ಹೊತ್ತು ಟೈಮ್, ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡಲಿಲ್ಲ. ಬಂದಿದ್ದೆ, ಮಾತಾಡಿಸಿದ್ದು, ಎಲ್ಲರನ್ನೂ ಬೇಗ ಬೇಗ ಹೊರಟೋಗಿದ್ದಂಥದ್ದು. ನಾನು ಕೂಡ ಹಾಗೆ ಹೊರಟೋದೆ. ಹಾಗಾಗಿ ಮಿಕ್ಕಿದ್ದಂಥ ಇನ್ನೂ ಸ್ವಲ್ಪ ಇವರ ಒಂದು ವೀಡಿಯೋಸಲ್ಲಿ, ನಂದಿನಿ ಅಮ್ಮ ವೀಡಿಯೋಸಲ್ಲಿ ಅದೆಲ್ಲ ಇಲ್ಲ.
ಪುನೀತ್ ರಾಜ್ಕುಮಾರ್ ಹೇಳ.
One two three start.
ಹಾ,
ಎಲ್ಲಿ ಹುಡುಕಲಿ ಪುನೀತನ ನಿನ್ನ, ಅಗಲಿ ಹೋದೋ ನೀ ನಮ್ಮನ್ನ. ಎಲ್ಲಿ ಹುಡುಕಲಿ ಅಪ್ಪು ಅನ್ನ ನಿನ್ನ, ಅಗಲಿ ಹೋದೋ ನೀ ನಮ್ಮನ್ನ. ತಾಯಿ ಇಲ್ಲದ ತಬ್ಬಲಿ ಆಯ್ತೋ ಕರುನಾಡಿನ ಜನ, ಕರುನಾಡಿನ ಜನ. ತಾಯಿ ಇಲ್ಲದ ತಬ್ಬಲಿ ಆಯ್ತೋ ಕರುನಾಡಿನ ಜನ, ಕರುನಾಡಿನ ಜನ. ಗಾಜನೂರ ಹುಟ್ಟಿದ ಸ್ಥಾನ, ತಾಯಿ ಪಾರ್ವತಿ ತಂದಿ ರಾಜನ. ಅವರ ಮುದಿನ ಮೂರನೇ ಮಗನಾಗಿ ಹುಟ್ಟಿ ಬಂದ್ಯೋ ನೀ ತರುಣ. ಜಾತಿ ಭೇದ ಮಾಡಲಿಲ್ಲ ನೀನ, ಎಲ್ಲರಿಗಂದಿ ನಮ್ಮ ತಮ್ಮ ಅಣ್ಣ. ಅಭಿಮಾನಿಗಳ ದೇವರೆಂದು ಮಾಡಿ ಹೋದ ಜೀವನ, ಮಾಡಿ ಹೋದ ಜೀವನ. ಅಭಿಮಾನಿಗಳ ದೇವರೆಂದು ಮಾಡಿ ಹೋದ ಜೀವನ, ಮಾಡಿ ಹೋದ ಜೀವನ.
Super super super.
Thank you, thank you.
ಇನ್ನೊಂದು ನಂಗೋಸ್ಕರ
Okay,
ಅದು ಅಮ್ಮ ಮೇನ್ ಗೇಟ್ ಐತೆ, ಮೇನ್ ಗೇಟ್ ಇದ್ದಾಗ ವಿಧಾನಸೌಧ, ವಿಧಾನಸೌಧ ಬಸ್ ಸ್ಟಾಪ್ ಇದೆ.
bye.
ಬಾಯ್, ಬರ್ತೀನಿ.
ಬಾ, ಊರಿಗೆ ಬಂದಾಗ ಬಾ, ತುಮಕೂರು ಸೈಡ್ ಬಂದಾಗ ಬಾ, ಓಕೆನಾ? ಫೋನ್ ನಂಬರ್ ಇದೆಲ್ಲ ಮಾಡು.
ಹಾಂ, ಬರ್ತೀನಿ. ಹಾಂ ಹಾಕ್ತೀನಿ.
ಖಂಡಿತ.
ಬಾಯ್.
ದೂರ ಹೋಗ್ಬೇಕಲ್ಲ ಅವರು.
ಹಾಂ,
ಮೈಸೂರಿಗೆ ಹೋಗ್ಬೇಕು, ಅಲ್ಲಿಂದ ಹಂಗೆ ಹಂಗೆಲ್ಲ ಐತೆ ಅಂತ.
ಬಾಯ್.
ಹೆಂಗ ಬಂದಿರಲ್ಲ ಎಷ್ಟು ದೂರ, great ಕಣ್ರಿ.
ಮಿಸ್ you, miss you ಅಮ್ಮ, miss you, miss you.
Thank you. ಆರಾಮಾಗಿ ಹೋಗ್ ಬನ್ನಿ.
ಆಯ್ತು.
ಯಾವಾಗಾದ್ರೂ ಎಲ್ಲಿ ಮೈಸೂರಾ?
ಅಮ್ಮ, ವಿಡಿಯೋ ಮಾಡು.
ಮೈಸೂರ್ ಕಡೆ ಬಂದ್ರೆ ಮೈಸೂರ್ ಕಡೆ ಬಂದ್ರೆ ಸಿಗುವ.
ಹಾಂ
ಅಮ್ಮ, ಕ್ಲಿಯರ್ ಬರ್ತಾ ಇದೆ.
ಹಾಂ, ಕ್ಲಿಯರ್ ಬರ್ತಾ ಇದೆ ಈಗ, ಈಗ ಕ್ಲಿಯರ್.
ಅಕ್ಕ ನಿನ್ನ ಹೆಂಗ ಮರಿಯಲಿ, ಮರೆತು ನಾ ಹೆಂಗ ಬಾಳಲಿ. ಅಕ್ಕ ನಿನ್ನ ಹೆಂಗ ಮರಿಯಲಿ, ಮರೆತು ನಾ ಹೆಂಗ ಬಾಳಲಿ. ಪಂಚಮಿ ಹಬ್ಬಕ್ಕ ಕರಿಲಾಕ ಬರ್ತೀನಿ, ಪಂಚಮಿ ಹಬ್ಬಕ್ಕ ಕರಿಲಾಕ ಬರ್ತೀನಿ. ಆಡುನು ಜೋಕಾಲಿ, ನಾನು ನೀನು ಆಡುನು ಜೋಕಾಲಿ. ಕೂಡಿ ಆಡೇವ್ ಅಂಗಳದಲ್ಲಿ, ಉಂಡೇವ್ರಿ ಒಂದೇ ಗಂಗಳದಲ್ಲಿ. ಕೂಡಿ ಆಡೇವ್ ಅಂಗಳದಲ್ಲಿ, ಉಂಡೇವ್ರಿ ಒಂದೇ ಗಂಗಳದಲ್ಲಿ. ಪ್ರೀತಿಯ ಅಕ್ಕನ ನಾಯಂಗ ಮರಿಯಲಿ, ಪ್ರೀತಿಯ ಅಕ್ಕನ ನಾಯಂಗ ಮರಿಯಲಿ. ಗಂಡನ ಮನೆಯಲ್ಲಿ, ಆ ಗಂಡನ ಮನೆಯಲ್ಲಿ ಅಕ್ಕ ನಿನ್ನ ಹೆಂಗ ಮರಿಯಲಿ, ಮರೆತು ನಾಯಂಗ ಬಾಳಲಿ. ಪಂಚಮಿ ಹಬ್ಬಕ್ಕ ಕರಿಲಕ್ಕ ಬರ್ತೀನಿ, ನಾಗರ ಪಂಚಮಿಗೆ ಕರಿಲಕ್ಕ ಬರ್ತೀನಿ. ಆಡುನು ಜೋಕಾಲಿ, ಎಲ್ಲರೂ ಆಡುನು ಜೋಕಾಲಿ.
ಸೂಪರ್.
ಏ ಅನಿ, ನಾನ್ ಬರಕ್ಕಿಂತ ಮುಂಚೆನೆ ನೀನು ಸ್ಟಾರ್ಟ್ ಮಾಡಿದ್ದು.
ಬಾ ಬಾ ಬಾ.
ಸರಿ ಅಪ್ಪಿ, ಬರ್ತೀವಿ, ಬಾಯ್. ಅಮ್ಮಂಗೆ ಹಾಡು ಹೇಳು. ಸರಿ ಆಯ್ತು, ಬಾಯ್.
ಅಕ್ಕನಿಗೊಂದು ಒಳ್ಳೆ ಹಾಡು.
ಚೆನ್ನಾಗಿತ್ತು.
ಹಾಂ, ನಾನು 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 ಈ ಈ ಕಾಕಿ ಡ್ರೆಸ್ ಹಾಕ್ಬೇಕಾದ್ರೆ ಸಾಂಗ್ ಹಾಡಿದ್ರು.
ನೀನು ಬರುವಾಗ ನೆಕ್ಸ್ಟ್ ಬರುವಾಗ ಚೆನ್ನಾಗೆ ದಪ್ಪ ಆಗಿ. ಹಾ,
ನಾ ಎಷ್ಟು ಐದನೇ ಐದನೇ ಕ್ಲಾಸಿಂದ ಸಾಂಗ್ ಹೇಳೋದು, ನಂಗೇನು ಯಾರು ಕಲಿಸಿಲ್ಲ.
ಚೆನ್ನಾಯ್ತು ಧ್ವನಿ ದೊಡ್ಡದಾಗೆ. ಅಲ್ಲ ಇನ್ನೊಂದು ನೀನು
ಹ್ಮ್
ನಿಮ್ ನಿಮ್ ಚಾನಲ್ ಮಾಡ್ಕೊಂಡು ಎಂತ ಮಾಡೋದ್ ಬೇಡ, ಎಲ್ಲೆಲ್ಲಾರ ಕುತ್ಕೊಂಡು ಹಿಂಗಂದ್ ಎರಡ್ ಲೈನ್ ಬಿಟ್ರೆ ಸಾಕು, ಫೈನ್ ಟಪಕ್ ಅಂತ ಹಿಡಿತಾರೆ ಎಲ್ಲಾರು.
ಅಲ್ಲ ನೀನ್ ನೆಕ್ಸ್ಟ್ ಬರುವಾಗ ಚೆನ್ನಾಗಿ ದಪ್ಪಾಗಿ ತಿಂದು ಚೆನ್ನಾಗಿ ದಪ್ಪಾಗಿ ಬರ್ಬೇಕು
ಹ್ಮ್ ಜಾಸ್ತಿ ಈಗ್ಲಿ ದಪ್ಪ ಆಗೋದ್ ಬೇಡ, ಒಂದ್ ಏಜ್ ಬಿಟ್ಟಿದ್ದು ಬಂದ್ಬಿಡ್ತದೆ, ಹೊಟ್ಟೆ ಬೇಡ.
ಅಲ್ವಾ? ಹಂಗಲ್ಲ, ಅದು ಬರಬಾರ್ದು, ಹೊಟ್ಟೆಗೆ ಸ್ವಲ್ಪ ಜಿಮ್ಗೆ ಹೋಗ್ಬೇಕು.
ಇಲ್ಲ ಇಲ್ಲ,
ಹಿಂಗೆ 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 ಲಿಮಿಟ್ ಆಗಿದ್ರೆ ಹೀರೋ ಇದ್ದಂಗೆ ಇರ್ತಾನೆ ಯಾವಾಗುವ, ಇಲ್ಲಾಂದ್ರೆ ಹೊಟ್ಟೆ
ಅದೇ ಅದೇ ಅಲ್ಲ, ಸ್ವಲ್ಪ ಉಲ್ಟಾ ಆಗ್ಬೇಕು, ಭಾಳ ಸಣ್ಣ ಆಗ್ಬಿಟ್ಟೆ ಚೂರು, ಹೊಟ್ಟೆ ಬರಂಗ್ ಬೇಡ.
ಅದೇ ನಿಧಾನ ನಿಧಾನ.
ಸರಿ ಹೋಗ್ಲಾ, ಬಾಯ್, ಲೇಟ್ ಆಗುತ್ತೆ. ಈ ರೂಟಲ್ಲಿ ಹೋದ್ರೆ ಹೋಗ್ಬೋದಾ?
ಹಾ, ಈ ರೋಡಲ್ಲಿ ಗೇಟ್ ಕೇಳಿಮ್ಮ, ಗೇಟ್ ಇದೆ ಅಲ್ಲಿ ಒಂದು ಗೇಟಿಂದ ಪಾಸ್ ಆದ್ರೆ ಈ ರೋಡಲ್ಲಿ ಬಂದು ಇಲ್ಲಿ ಹೋದ್ರೆ ಮೇನ್ ರೋಡ್ ವಿಧಾನಸೌಧ.
ಹಾ ಹಾ ಹ್ಮ್ ಓಕೆ, ಅಲ್ಲಿಂದ ನಮಗೆ ಮೆಜೆಸ್ಟಿಕ್ಗೆ ಬಸ್ ಸಿಗ್ತವೆ.
ನೀವು ಈ ರೋಡ್ ರೋಡಿಗೆ ಟಚ್ ಆಗ್ಬಿಡ್ದ ಬಸ್.
ಹಾಂ, ಓಕೆ ಓಕೆ, ಬಾಯ್.
ತುಂಬಾ ಚೆನ್ನಾಗಿ ಆಡ್ತಿದ್ರು, ನಿಮ್ದು ವಿಡಿಯೋ ಮಾಡೋ ಚೆನ್ನಾಗಿ ಮಿಸ್ತಿದ್ರು. ಇದು ಮಾಡೋಣ, ಇನ್ನ ಹಾಡೋಣ ರೀ ಇನ್ನೊಂದು ಸಾಕಷ್ಟು.
ಅಕ್ಕ ಹಾಡು ಹೇಳ್ತಾರಂತೆ ಬನ್ನಿ, ಹೇಳ್ತಾನಂತೆ ಅವನು, ಅದಕ್ಕೋಸ್ಕರ ಬಂದಿದ್ದಾನೆ.
ಹಾ ಹಾ,
ಅಕ್ಕನ್ಗೋಸ್ಕರ ಒಂದ್ ಹಾಡು ಬನ್ನಿ.
ಅದಕ್ಕೆ
ಸ್ವಲ್ಪ ಇಲ್ಲಿ ಬಂದು ಹೇಳಿಪ್ಪ ಹಾಡು.
ಒಂದು ನಮ್ದೊಂದು ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರಿಗೂ ಕೇಳಿಸ್ಲಪ್ಪ. ಹಾಡು ಆಡ್ಬಿಡ್ಲಿ ಒಂದ್ಸರಿ.
ಹಾ
ನಿಮ್ದು ನೇಮು? ಸರೋಜ ಅಂತ.
ಯಾಕಂದ್ರೆ ಇವ್ರನ್ನ ಕರ್ಕೊಂಡ್ ಜೊತೆ ಬಂದ್ರಲ್ಲ ನೀವು.
ವಾವ್, ಸೂಪರ್ ಕಾಣುತ್ತೆ.
ಎಲ್ರು ಚೆನ್ನಾಗಿ
ಎಷ್ಟು ಚೆನ್ನಾಗಿ ಕಾಣುತ್ತೆ. ಸಖತ್ತ ಕಾಣ್ತೈತೆ.
ಕುಕಿಂಗ್ ಮೇಡಮ್ ನಿಮ್ದು
ಹಾಡು.
ಹ್ಮ್ ಹೇಳ.
ಹಾ, Rani Kannada vlog. ಹಾ ಹಾ, ಕೇಳಿ, ಜೋರಾಗಿ ಹೇಳು, ಸ್ವಲ್ಪ ಜೋರು.
ಏ ಅನಿಲ್ ಬಾರು, ಏ ಇಲ್ ಬಾರು.
ಬಂದೆ ಬಂದೆ ಅಮ್ಮ, ಒಂದ್ ಒಂದೇ ನಿಮಿಷ.
ಹಾ ಆಯ್ತು, ಮಾಡಿರಿ, ನಾನು ಮಾಡ್ತೀನಿ ಸಬ್ಸ್ಕ್ರೈಬ್, ಓಕೆನಾ? ಅಮ್ಮಿ ಆಯ್. ಹ್ಞೂ ಕೇಳಿಸುತ್ತೆ, ಹೇಳು. ಹಾ
ಹೌದು,
ನಾನು ಅಮ್ಮ ಬರ್ತಿ ಹೋಗ್ತೀವಮ್ಮ, ನಾನು ಮೈಸೂರಿಗೆ ಹೋಗಿ ತುಮಕೂರ್ಗೆ ಹೋಗ್ಬೇಕು, ಲೇಟ್ ಆಗುತ್ತೆ, ಹೋಗ್ತೀನಿ.
ಹೊರಟ್ರ ನೀವು? ಅಯ್ಯೋ
ನಾವು ನಿಮ್ಮ ನೋಡ್ಬೇಕಂತ ಸರ್ಪ್ರೈಸ್ ಕೊಡ್ಬೇಕು ಹೇಳ್ರಿ, ಹೇಳ್ದಂಗೆ ಬಂದ್ಬಿಟ್ಟೆ.
ಆಯ್ತು
ಸರಿ ಅಮ್ಮ, ಬರ್ತೀನಿ, ಬಾಯ್ ಅಮ್ಮ.
ಅಮ್ಮ, ನನ್ ಕೈಲಿ ಒಂಚೂರ್ ಸಿಹಿ ಬಾಯ್ ಮಾಡ್ಕೊಳ್ಳಿ, ಬಾಯ್ನ ಸಿಹಿ ಮಾಡ್ಕೊಳ್ಳಿ ಅಂತ.
ಹಾಂ.
ಸ್ವೀಟ್ ಹೋಗ್ತಾ ಇವ್ರು ಹೋಗ್ತಾ ಇದಾರಂತೆ, ಎಲ್ರು ಬಾಯ್ ಮಾಡಿ.
ಏನೋ ತಿನ್ನಿ.
ಇವ್ರು ಬಿಡೋದು ಬೇಡಮ್ಮ, ಬಿಡೋದು ಬೇಡ ಅಮ್ಮನ.
ಇವ್ರು ಮೈಸೂರಿಗೆ ಬಾಯ್ ಬಾಯ್. ಹಂಗಲ್ಲಪ್ಪ, ಪಾಪ ಹುಷಾರಾಗಿ ಓಡ್ ಬರ್ಲಿ.
ಅಮ್ಮ ಅಮ್ಮ ಸಾಕು ಒಂದೇ ಜನ ಇದ್ದಾರೆ.
ಏ ಇಲ್ಲ, ಏ ಬೇ ಇಲ್ಲ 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 ಬೇಡ.
ಇಲ್ಲ, ಇಬ್ರು ಇಸ್ಕೊಳ್ಳಿ.
ಏ ಏ ಇಲ್ಲ ಇಲ್ಲ ಬೇಡ.
ಇದ್ರಲ್ಲೇ ತಿಂತೀವಮ್ಮ.
ಏ ಇಲ್ಲಮ್ಮ, ಬೇಡ.
ಸರಿ ಅಮ್ಮ, ಬರ್ತೀವಮ್ಮ. ಎಲ್ಲೂ ಒಂದ್ ನಿಮಿಷ ಬೆಳಿಗ್ಗೆ ಐದೂವರೆ ಬಿಟ್ಟಿದ್ದು, ಬೆಳಿಗ್ಗೆ ಐದೂವರೆಗೆ ಬಿಟ್ಟಿದ್ದೆ ನಾವು.
Thank you ಅಕ್ಕನಿಗೋಸ್ಕರ. Thank you ಮಾ, ನಿಜವಾಗ್ಲೂ ಖುಷಿ ಆಯ್ತು. ಹುಷಾರಾಗಿ ಹೋಗಿ. ಆಯ್ತು, ನನ್ ಹುಷಾರಾಗಿ ಹೋಗು.
ಹಂಗೆ ನೋಡಿದ್ವಲ್ಲ.
ಹುಷಾರು, ಹುಷಾರಾಗಿ. ಸರಿ ಅಮ್ಮ, ಸರಿ ಬಾಯ್ ಅಮ್ಮ, ಬಾಯ್ ಬಾಯ್ ಬಾಯ್.
ಬಾಯ್ ಅಮ್ಮ, ಬೇಗ ಬೇಗ ಬಾರಮ್ಮ. ಫ್ರೆಂಡ್ಸ್, ಓಕೆ ಫ್ರೆಂಡ್ಸ್, ನೋಡಿ ವಿಧಾನಸೌಧದ ಹತ್ರ ಇದ್ದೀನಿ. ಬಟ್ ಆದ್ರೆ ನಾನು ವಿಧಾನಸೌಧಕ್ಕೆ ಹೋಗಕ್ ಆಗ್ತಾ ಇಲ್ಲ, ಯಾಕಂದ್ರೆ ನಾನು ಹೋಗೋದು ಕತ್ಲಾಗ್ಬಿಡುತ್ತೆ, ಲೇಟ್ ಆಗುತ್ತೆ. ಯಾವಾಗ ಇನ್ನೊಮ್ಮೆ ಬಂದಾಗ ನಾನು ಶೇರ್ ಮಾಡ್ಕೊತೀನಿ. ವಿಧಾನಸೌಧಕ್ಕೆ ಒಂದ್ಸಲ ಬಂದು ನೋಡ್ಬೇಕು, ನೋಡಿಲ್ಲ. ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟೇನೆ. ಇವತ್ತು ನಂದಿನಿ ಅಮ್ಮನ ನಾನು ಮೀಟ್ ಮಾಡ್ಲಿಕ್ಕೆ ಬಂದಿದ್ದೆ. ಕಡೆಗೆ ಸಿಗಲ್ಲ ಅಂತ ಅನ್ಕೊಂಡು ವಾಪಸ್ ಹೊರಟಿದ್ವಿ. ಆಂದವೇ ಹೋಗುವಾಗ ಅಲ್ಲಿ ಸ್ವಲ್ಪ ಜನ ಗುಂಪು ಕಟ್ಟಿತ್ತು. ನೋಡಿದಾಗ ಅವರು ಸಿಕ್ಕಿದಂಥದ್ದು ನಾನು ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ಕೊಂಡೆ ಮಾಡ್ಕೊಂಡಿದ್ದೀನಿ ಅನ್ನೋ ಒಂದು ಖುಷಿ ನನಗಿದೆ. ಹಾಗೆ ನನ್ನ ಮಗಳೇ ಹೇಳಿದ್ದು, ಅಮ್ಮ ಅಲ್ಲಿ ಎಷ್ಟು ಜನ ಇದ್ದಾರೆ ನೋಡೋಣ ಬಾ ಅಂತ.
ಹಾ, ಸ್ಟಾರ್ಟಿಂಗ್ಗೆ ಅಂದೆ ನಾನು.
ಮುಂಚೆ ಮುಂಚೆನೇ ಹೇಳಿದ್ಲು, ಅಮ್ಮ ಅಷ್ಟು ತುಂಬ ಜನ ಇದ್ದಾರೆ ಬಾರಮ್ಮ ಅಲ್ಲಿಗೆ ಹೋಗೋಣ ಅಂತ. ಏ ಅವರೆಲ್ಲ ಬಿಡು ಆಶಾ ಅಲ್ಲಿ ಹಾಗೆ ಹಿಂಗೆ ಅಂತ ಅನ್ಕೊಂಡು ಅದು ಟ್ರೈನ್ ಅನ್ನೋ ಒಂದು ಗುರುತು ಹೇಳಿದ್ರಲ್ಲ, ಪುಟಾಣಿ ಟ್ರೈನ್ ಅಂತ, ಅಲ್ಲಿಗೆ ಹೋದೆ ನಾನು. ಆದ್ರೂ ಸಮೀಪನೇ ಮುಂದೆ ಇತ್ತು, ಬಟ್ ನಾನು ಅದನ್ನ ಬಿಟ್ಟು ಮುಂದೆ ಇನ್ನೂ ಹೋದೆ. ಪುಟಾಣಿ ಟ್ರೈನ್ ಹತ್ರಕ್ಕೆ ಹೋಗಿ ಸರ್ಚ್ ಮಾಡ್ತಾ ಇರುವಾಗ ಸಿಗ್ಲಿಲ್ಲ, ಯಾರು ಕೇಳಿದ್ರು ಹೇಳಿಲ್ಲ. ಆಮೇಲೆ ಮುಂದಕ್ಕೆ ಹೋದಾಗ ಆದ್ರೆ ವಾಪಸ್ ಹೋಗೋಣ, ಇನ್ನೇನು ಆಗೋದಿಲ್ಲ, ನಮ್ಗೆ ಟೈಮ್ ಆಗ್ಬಿಡುತ್ತೆ ಅಂತ ಹೋಗ್ತಾ ಇರುವಾಗ ಸಿಕ್ಕರು ನಂದಿನಿ ಅಮ್ಮ. ಮಾತಾಡ್ಸಿ ಇಷ್ಟೆಲ್ಲ ಆಯ್ತು, ನೀವು ನೋಡಿದ್ರಲ್ವಾ, ಆಶನ ಒಬ್ಬ ಮುದ್ದು ತಮ್ಮನು ಕೂಡ ಸಿಕ್ಕಿದ್ರು ಅಂತ ಹೇಳ್ತಾ
ಅನ್ಫಾರ್ಚುನೇಟ್ ಸಿಕ್ಕಿದ್ದು ತುಂಬಾ ಖುಷಿ ಆಯ್ತು.
ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಷ್ಟ ಇವತ್ತಿನ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಹೇಗೆ ಅನ್ಸುತ್ತೆ ಪ್ಲೀಸ್ ಕಮೆಂಟಲ್ಲಿ ದಯವಿಟ್ಟು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈಗ ಟೈಮ್ ಆಗ್ತಾ ಬಂತು, ನಾನು ಮನೆಗೆ ಹೋಗ್ಬೇಕು, ಇನ್ನು ಕೂಡ ಊಟನೂ ಕೂಡ ಮಾಡಿಲ್ಲ. ಈಗ ಹೋಗಿ ಏನಾದರೂ ತಿನ್ಕೊಂಡು ಹೋಗ್ಬೇಕು. ಓಕೆ ಫ್ರೆಂಡ್ಸ್, ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದಿಲ್ಲ ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಹೇಳು bye, take care, bye, love you all, bye bye.
ಅಲ್ಲಿ ಕ್ಯೂ ನೋಡ ಆಶಾ ಹೆಂಗೈತೆ ಅಂತ. ಇವತ್ತು ನಾವು ಹೋಗಲ್ಲ ಮನೆಗೆ, ಇವತ್ತು ಮೈಸೂರಿಗೆ ಹೋಗೋದು ಡೌಟು. ಯಾಕಂದ್ರೆ ಇಲ್ಲೇ ಆಗ್ಬಿಡುತ್ತೆ ಮೂರುವರೆ ನಾಲ್ಕು ಗಂಟೆ. ನಾವು ಹೋಗಿ ಅಲ್ಲಿ ಸಿಟಿ ಬಸ್ ಕ್ಯಾಚ್ ಮಾಡಿ ದೊಡ್ಡ ಕತೆ ಇದೆ.